ಎಲ್ರಿಗೂ ನಮಸ್ಕಾರ ಪ್ರತಿ ವರ್ಷವೂ ನಾವೆಷ್ಟು ಫಿಲಮ್ ಮಾಡ್ತೀವೋ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ಸಿ ಸಿ ಎಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಗ್ರೂಪ್ನಲ್ಲಿ ಎಲ್ಲರೂ ಮಾತಾಡ್ಕೊತೀವಿ ಆ್ಯಂಡ್ ವಿ ವಿಲ್ ಬಿ ವೆಯ್ಟಿಂಗ್ ಫಾರ್ ಇಟ್ ಆ್ಯಕ್ಚುಲಿ ಮೋರ್ ದ್ಯಾನ್ ಅವರ್ ಸಿನಿಮಾ ಕೆರಿಯರ್ ಕ್ರಿಕೆಟೇ ನಮಗೆ ಒಂದು ಇಟ್ಸ್ ಬಿಕಮ್ ಅ ಫ್ಯಾಷನ್ ಓವರ್ ನೋ ಮ್ಯಾಟರ್ ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದಿಂದ ವಿ ಬೀನ್ ದೇರ್ ಇನ್ ದ ಇಂಡಸ್ಟ್ರಿ ವಿ ಆಲ್ ಸ್ಟಾರ್ಟೆಡ್ ಟುಗೆದರ್ ದಿಸ್ ಟೀಮ್ ಆ್ಯಂಡ್ ಶುಡ್ ಬಿ ವೆರಿ ಗ್ರೇಟ್ಫುಲ್ ಟು ಅಶೋಕ್ ಕಿಣಿ ಸರ್ ಯಾಕಂದರೆ ಯಾರು ಸಪೋರ್ಟು ಇರಲಿಲ್ಲ ಆ ಟೈಮ್ನಲ್ಲಿ ವೆನ್ ವಿ ಸ್ಟಾರ್ಟೆಡ್ ಓನರ್ ಆಗೋದಿಕ್ಕೆ ಹಿ ಕೇಮ್ ಫಾರ್ವರ್ಡ್ ಆ್ಯಂಡ್ ದ ಬ್ಯಾಕ್ ಬೋನ್ ಆಫ್ ಆರ್ ಟೀಮ್ ಸುದೀಪ್ ಸರು ಒಂದು ಯಾವುದೋ ಸಣ್ಣ ಟೂರ್ನಮೆಂಟಿಂದ ಸ್ಟಾರ್ಟ್ ಮಾಡಿದ್ದು ಇಟ್ ಕೇಮ್ ಅಪ್ ಟು ಸಿ ಸಿ ಎಲ್ ಆ್ಯಂಡ್ ಐ ಸ್ಟಿಲ್ ರಿಮೆಂಬರ್ ದ ಡೇಸ್ ಹುಡುಕ್ತಾ ಇದ್ರು ಯಾರ್ಯಾರನ್ನ ಆಯ್ಕೆ ಮಾಡಬೇಕು ಈ ಟೀಮ್ಗೆ ಅಂತ ಅಂದ್ಬಿಟ್ಟು ಆ್ಯಂಡ್ ಹಿಸ್ ಎಫರ್ಟ್ ವಾಸ್ ನಾಟ್ ಓನ್ಲಿ ಫಾರ್ ಕರ್ನಾಟಕ ಬುಲ್ಡೋಸರ್ಸ್ ಬಟ್ ಫಾರ್ ಸಿ ಸಿ ಎಲ್ ಯಾಕಂದರೆ ಕರ್ನಾಟಕ ಟೀಮು ವೆನ್ ಇಟ್ ಎಂಟರ್ಡ್ ಸಿ ಎಲ್ ಅಲ್ಲ ಲಾಟ್ ಆಫ್ ಪೀಪಲ್ ದೇಟ್ ಇನ್ ನೋ ಕರ್ನಾಟಕ ಅಂತ ಒಂದು ಟೀಮ್ ಇದೆ ಅಂತ ಅಂದ್ಬಿಟ್ಟು ಸೊ ಫಸ್ಟ್ ಮ್ಯಾಚ್ ವೆನ್ ವಿ ವೆನ್ ಒನ್ ಅಗೇನ್ಸ್ಟ್ ಮುಂಬೈ ಇಂಡಿಯನ್ಸ್ ಅಲ್ಲ ಮುಂಬೈ ಇರೋಸು ಒಂದು ಹೆಜ್ಜೆ ಹಿಂದೆ ಇಟ್ರು ಓಕೆ ದೀಸ್ ಆರ್ ದ ಗೈಸ್ ಅಂತ ಅಂದ್ಬಿಟ್ಟು ಸೊ ಸುದೀಪ್ ಸರ್ ಮೇಡ್ ಸಿ ಸಿ ಎಲ್ ಅ ಸೀರಿಯಸ್ ಕ್ರಿಕೆಟ್ ಇನ್ ಫ್ಯಾಕ್ಟ್ ಎಲ್ಲರೂ ಒಂದು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಇರೋಣ ಅಂತ ಬಂದರು ಬಟ್ ಇಟ್ ಬಿಕಮ್ ಅ ರಿಯಲಿ ಸೀರಿಯಸ್ ಟೋರ್ನಮೆಂಟ್ ಆ್ಯಂಡ್ ದಟ್ ಈಸ್ ದ ರೀಸನ್ ಇಲ್ಲಿವರೆಗೆ ಇಟ್ ಎಸ್ ಕಮ್ ಆ್ಯಂಡ್ ವಿಷ್ಣು ಸರ್ ಆ್ಯಸ್ ಯು ಟೋಲ್ಡ್ ಯು ಹೆ ಗೋನ್ ಥ್ರೂ ಲಾಡ್ ಬಿಆಾಯ್ ದಿಸ್ ಯು ನೋ ದೀಸ್ ಸಕ್ಸಸ್ ಇನ್ ಫ್ಯಾಕ್ಟ್ ಆ್ಯಂಡ್ ಟುಡೆ ವಿ ಆರ್ ವೆರಿ ಪ್ರೌಡ್ ಆಫ್ ಯು ದಟ್ ಯು ನೋ ಯು ಟುಕ್ ಎಲ್ ಟು ಬುರ್ಜ್ ಖಲೀಫಾ ಆ್ಯಂಡ್ ವಿ ಆರ್ ವೆರಿ ಗ್ಲ್ಯಾಡ್ ದಟ್ ವಿ ಆರ್ ಪಾರ್ಟ್ ಆಫ್ ದಿಸ್ ವಂಡರ್ಫುಲ್ ಟೋರ್ನಮೆಂಟ್ ಆ್ಯಂಡ್ ಸಾಕಷ್ಟು ಜನ ಐ ಮೀನ್ ಸುದೀಪ್ ಸರ್ ಇಷ್ಟು ದಿವಸ ಕ್ಯಾಪ್ಟನ್ಸಿ ವಹಿಸಿದರು ಬಟ್ ಫ್ರಮ್ ಲಾಸ್ಟ್ ಇಯರ್ ಯು ಯಾವ್ ಗಾಟ್ ಪ್ರದೀಪ್ ಹೂ ಈಸ್ ಲೀಡಿಂಗ್ ದ ಟೀಮ್ ವೆರಿ ವೆಲ್ ಇನ್ ಫ್ಯಾಕ್ಟ್ ಆ್ಯಂಡ್ ಇಟ್ಸ್ ನಾಟ್ ಈಸಿ ಟು ಬಿ ಅ ಕ್ಯಾಪ್ಟನ್ ಆ್ಯಂಡ್ ಯು ಇಸ್ ಟೇಕನ್ ಅಪ್ ದಿಸ್ ಆನ್ ಇಸ್ ಶೋಲ್ಡರ್ ಆ್ಯಂಡ್ ವಿ ಆರ್ ವೆರಿ ಹ್ಯಾಪಿ ಈ ಸತಿ ನಮ್ಮ ಟೀಮು ಇನ್ನೂ ಇನ್ನೂ ಸ್ಟ್ರಾಂಗ್ ಆಗಿದೆ ಯಾಕಂದರೆ ಪ್ರಾಕ್ಟೀಸ್ ಮ್ಯಾಚ್ ಆಡಬೇಕಾರೆ ಗೊತ್ತಾಗುತ್ತೆ ಯಾರು ಲೆವೆನ್ ಪ್ಲೇಯರ್ಸು ಬ್ಯಾಟಿಂಗ್ ಆಡ್ತಾರೆ ಲೆವೆನ್ ಪ್ಲೇಯರ್ಸು ಬೌಲಿಂಗ್ ಮಾಡ್ತಾರೆ ಸೊ ದಟ್ ಈಸ್ ದ ಸ್ಟ್ರೆಂತ್ ಆಫ್ ಕರ್ನಾಟಕ ಬುಲ್ಡೋಸರ್ಸ್ ಆ್ಯಂಡ್ ఇట్స్ ఆల్ బికాజ్ ఆఫ్ ఎవరీబడీస్ ఎఫర్ట్ ఓవర్ హియర్ అండ్ థాంక్యూ సో మచ్ అండ్ యా ఇసలా నమ్దే అది చేలెదె బరలంట ఏనద్రోందిదిద్యా అదికి కప్పు హెల్నిలా నేను ఓ హంగే ఇసలా నమ్దే ఇలా డిఫినెట్లీ ఇసలి నమ్దే దట్స్ ఫర్ ష్యూర్